ಪ್ರಿಯರೇ, Vijay's English ಚಾನಲ್ಗೆ ಮತ್ತೊಮ್ಮೆ ನಿಮಗೆ ಸ್ವಾಗತ. ಇಂಗ್ಲಿಷ್ ಓದಲು ಕಲಿ ಈ ವಿಡಿಯೋ ಶೃಂಖಲೆಯಲ್ಲಿ ಇದು ಹೆಜ್ಜೆ 16, ವಿಡಿಯೋ 16. ಈ ವಿಡಿಯೋ ಹೆಜ್ಜೆ 15ರ ಮುಂದುವರಿದ ಭಾಗ. ಶಬ್ದಗಳ ಕೊನೆಯಲ್ಲಿ ಕೆಲವು ಅಕ್ಷರ ಸಮೂಹಗಳ ಉಚ್ಚಾರಣೆ ಏನಾಗುತ್ತೆ ಅಂತ ಇಲ್ಲಿ ಕೂಡ ಕೊಟ್ಟಿದೆ. ಇಲ್ಲಿ ಕೊಟ್ಟಿರುವುದನ್ನು ಚೆನ್ನಾಗಿ ಕಲಿತ ಮೇಲೆಯೇ ಮುಂದಿನ ವಿಡಿಯೋಕ್ಕೆ ಹೋಗುವುದು. ಇದರ ಉಚ್ಚಾರಣೆ ಲೇ ಅಂತ ಆಗಲ್ಲ, ಲ್ ಲ್ ಅಂತ ಆಗುತ್ತೆ. ಇದನ್ನು ನಾವು ಬಾಟಲ್ ಬಾಟಲ್ ಅಂತೀವಿ. ಅದು ಬಾಟಲ್ ಅಲ್ಲ, bottle bottle. Table table, single single, simple simple, dimple dimple, toggle toggle. ಇದು bill bill, able able, cable cable, stable stable, enable enable, Bible Bible, noble noble, rubble rubble, terrible terrible. ಇದು pl pl, sample sample, trample trample, triple triple, staple staple, cripple cripple, example example. ಇದು ಠ ಠ, light light, fight fight, might might, right right, tight tight, flight flight.
ಇದು ರೀ, ರೀ. Very, very. Diary, diary. Mary, Mary. Marry, marry. Lorry, lorry. Sorry, sorry. ಇದು ing, ing. Sing, sing. Ring, ring. Boring, boring. Singing, singing. Morning, morning. Evening, evening. ಇದು ಬಹಳ ವಿಚಿತ್ರ. ಇದರ ಪ್ರೊನೌನ್ಸಿಯೇಷನ್ ಹೆ ಆಗುತ್ತೆ. High, high. Sigh, sigh. ನಾಯಿ, ನಾಯಿ. ಇದು ಕೆಲವು ಕಡೆ ಹೋ ಹೋ ಅಂತಾದರೆ ಇನ್ನೊಂದು ಕಡೆ ಫ ಫ ಅಂತ ಕೂಡ ಆಗುತ್ತೆ. ಭೋ, ಭೋ. ಡಾ, ಡಾ. Rough, rough. Cough, cough. Laugh, laugh. Video ಪರವಾಗಿಲ್ಲ, ಉಪಯೋಗಕ್ಕೆ ಬರುತ್ತೆ ಅನ್ನೋದಾದರೆ ಈ ಥರದ ಚಿತ್ರ ಕೆಳಗಡೆ ಇದೆ ನೋಡಿ, ನಿಮ್ಮ ವಿಡಿಯೋದ ಕೆಳಗಡೆ ಇದೆಯಲ್ಲ ಥಮ್ಸ್ ಅಪ್ ಚಿಹ್ನ, ಅದರ ಮೇಲೆ ಟಚ್ ಮಾಡಿ, ವಿಡಿಯೋನ ಲೈಕ್ ಮಾಡಿ. Thank you, ಧನ್ಯವಾದಗಳು.